DALITA VEDIKE Kannada ನ್ಯೂಸ್ಗೆ ಸ್ವಾಗತ.
ಇವತ್ತು ಏನು ಮುಧೋಳ ನಾಡಿನ ಕಬ್ಬು ಬೆಳೆಗಾರರ ಹೋರಾಟ ಇಲ್ಲಿ ತನಕ ಏನು ನಾವು ಹೋರಾಟ ಮಾಡ್ಕೊತ ಬಂದಿವಿ. ಒನ್ಲಿ ಹಿಂದಿನ ಬಾಕಿ ಕೊಡಬೇಕು, ಕಾರ್ಖಾನೆ ಪ್ರಾರಂಭ ಮಾಡ್ಬೇಕಂತೇಳಿ ನಾವು ರೈತರೆಲ್ಲ ಹೋರಾಟ ಮಾಡಾಕತ್ತೀವಿ. ನಿರಾಣಿ ಶುಗರ್ಸ್, ಒನ್ಲಿ ನಿರಾಣಿ ಶುಗರ್ಸ್ದವರು ಅವ್ರು ಹೇಳೋ ಪ್ರಕಾರ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿಂದು ಹದಿನಾರು ಕೋಟಿ ರೂಪಾಯಿ ಐತಿ, ಹದಿನೆಂಟು ಹತ್ತೊಂಬತ್ತನೇ ಸಾಲಿಂದು ಆ, ನಾಲ್ಕೂವರೆ ಕೋಟಿ ರೂಪಾಯಿ ಐತಿ ಅವ್ರು ಹೇಳಾಕತ್ತಾರ. ಒಟ್ಟು ಇಪ್ಪತ್ತು ಕೋಟಿ ಮ್ಯಾಗ ಚಿಲ್ಲರೆ ಇದ್ದದ್ದು ಮೊನ್ನೆ ನಿನ್ನೆ ಏಳು ಕೋಟಿ ರೂಪಾಯಿ ಹಾಕ್ಯಾರ. ಇನ್ನೂ ಹದಿನಾಲ್ಕು ಕೋಟಿ ರೂಪಾಯಿ ರೈತರ ಖಾತೆಗೆ ಜಮಾ ಆಗ್ಬೇಕು. ಎಲ್ಲಾ ಬಾಕಿ ಕೊಟ್ಟ ಕಾರ್ಖಾನೆ ಚಾಲು ಮಾಡ್ಬೇಕಂತ ರೈತರದೊಂದು ವಾದ ಐತಿ. ಅವ್ರು ಇನ್ನೂ ಬಾಕಿ ಕೊಟ್ಟಿಲ್ಲ. ಯಾರು ರೈತರ ಕಬ್ಬು ಕಡಿಬಾರ್ದು ನಿರಾಣಿ ಸುಗರ್ಸ್ಕ. ಅಕಸ್ಮಾತ್ ಕಬ್ಬ ಕಡ್ದ ಅಕಸ್ಮಾತ್ ಏನೋ ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆ ಜವಾಬ್ದಾರಿ ನೀವೇ ಕಾರಣಕರ್ತರಾಗಿರ್ತೀರಿ, ರೈತರು ಕಾರ್ಯಕರ್ತರಾಗಿರ್ತೀರಿ. ಅದಕ್ಕೆ ರೈತರಿಂದ ಎಚ್ಚರಿಕೆ
ಮುಗಿಸ್ಕೊಂಡಿವಿ ರೈತರು.
ಕೊಡ್ತಿರ್ತಾರೆ. ಏ ರೇಟ್ ಮುಗ್ದತ್ರಿ ಕಬ್ಬು ಕಡ್ರಿ, ರೇಟ್ ಮುಗ್ದತ್ರಿ ಕಬ್ಬು ಕಡ್ರಿ ಅಂತ ಯಾರು ಹೇಳ್ತಿರ್ತಾರೆ. ಇಲ್ಲಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಆಗಿರುವಂತ ಜೈಲ್ ಬಿಸಿ ಆಗಿರುವಂತ ರೈತರಿಗೆ ಆ ಮೆಸೇಜ್ ಅನ್ನು ತಿಳ್ಕೊಂಡು ರೈತರ ಕಬ್ಬು ಕಡಿಬೇಕು. ಮುಗಿಯುವರೆಗೆ ರೈತರ ಬಾಕಿ ಕೊಡುವರೆಗೆ ಕಾರ್ಖಾನೆ ಚಾಲೂ ಮಾಡಿಕೊಡ್ಬಾರ್ದು. ಅದಕ್ಕೆ ನಾವೆಲ್ಲ ರೈತರೆಲ್ಲ ಎಚ್ಚರಿಕೆಯನ್ನು ಕೊಡ್ತೀವಿ, ಯಾರು ಕಬ್ಬು ಕಡಿಬಾರ್ದು. ಹೀಗೆ ಕಬ್ಬು ಬೆಳೆಗಾರರ ಹೋರಾಟ ರೂಪುರೇಷೆಗಳು ಬದಲಾವಣೆ ಆಕ್ಕವ. ನಾಲ್ಕು ಗಂಟೆಗೆ ಸರಿಯಾಗಿ ಎಲ್ಲಾ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಡಗರ ಮಾಡ್ತೀರಿ. ಎಲ್ಲಾ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಜೈಲ್ ಬಿಸಿಗೆ ಬರ್ಬೇಕಂತೇಳಿ ರೈತರಲ್ಲಿ ತಮ್ಮಲ್ಲಿ ವಿನಂತಿ.